ತುಷ್ಟೀಕರಣ ರಾಜಕಾರಣ ಮಾಡ್ತಾ ಇದ್ದಾರೆ, ಹಿಂದೂ ಮುಸ್ಲಿಂ ರಾಜಕಾರಣ ಮಾಡ್ತಾ ಇದ್ದಾರೆ. ಹಿಂದೂಗಳಿಗೆ ಒಂದು ಕಾನೂನು, ಮುಸಲ್ಮಾನರಿಗೆ ಒಂದು ಕಾನೂನು. ಹಿಂದೂಗಳು ಶಾಂತಿಯಿಂದ ಇರಕ್ಕೆ ಇವರು ಕಾಂಗ್ರೆಸ್ನವರು ಬಿಡ್ತಾ ಇಲ್ಲ. ಈ ನೀತಿಯನ್ನು ನಾವು ವಿರೋಧಿಸ್ತೇವೆ.
ಪ್ರತಿಭಟನೆ ಮಾಡ್ತಾ ಇದ್ರಲ್ಲ ಅದ್ರ ಸರ್,
ಈಗ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ತುಷ್ಟೀಕರಣ ರಾಜಕಾರಣ ಮಾಡ್ತಾ ಇದ್ದಾರೆ, ಹಿಂದೂ ಮುಸ್ಲಿಂ ರಾಜಕಾರಣ ಮಾಡ್ತಾ ಇದ್ದಾರೆ. ಹಿಂದೂಗಳಿಗೆ ಒಂದು ಕಾನೂನು, ಮುಸಲ್ಮಾನರಿಗೆ ಒಂದು ಕಾನೂನು. ಶಾಂತಿಯಿಂದ ಇರಕ್ಕೆ ಅವರೇ ಬಿಡ್ತಾ ಇಲ್ಲ. ಇವತ್ತು ಮುಸಲ್ಮಾನರು ಒಂದು ಅಂಗಡಿಯಲ್ಲಿ ಬಂದು ನಮ್ಮ ಧರ್ಮದ ನಮ್ಮ ಧರ್ಮದ ಒಂದು ಹಾಡನ್ನು ನಾವು ಹಾಕಿದರೆ ಅದನ್ನು ತಡೀತಾರೆ. ಅದು ತಡೆಯೋದಿಲ್ಲ, ನಾವು ಅದನ್ನು ನಿಲ್ಲಿಸೋದಿಲ್ಲ, ನಮ್ಮ ಪಾಡಿಗೆ ನಾವು ನಮ್ಮ ಅಂಗಡಿಯಲ್ಲಿ ಹಾಕಿದ್ದೀವಿ ಅಂದಾಗೂ ಅದನ್ನು ವಿರೋಧಿಸಿ ಆರು ಏಳು ಮುಸಲ್ಮಾನ್ ಹುಡುಗರು ಬಂದು ನಿರ್ದಾಕ್ಷಿಣ್ಯವಾಗಿ ಅವನಿಗೆ ಹೊಡಿತಾರೆ. ಹೊಡೆದ ಮೇಲೂ ಸಹ ಅದ್ರ ಬಗ್ಗೆ ಯಾವ ಪ್ರತಿಕ್ರಿಯೆ ಯಾವ ಇಲ್ಲಿನ ಲೋಕಲ್ ಶಾಸಕರಾಗಲಿ, ಮಿನಿಸ್ಟರ್ಗಳಾಗಲಿ ಅಥವಾ ಸರ್ಕಾರವಾಗಲಿ ಯಾವುದೇ ಉತ್ತರನ ಕೊಡೋದಿಲ್ಲ. ಅದೇ ರೀತಿ ರಾತ್ರಿ ಆಗ್ತಿದ್ದಂಗೆ ಮುಖೇಶ್ ಅನ್ನೋ ಯಾರಿಗೆ ಒದೆ ತಿಂದಿದ್ದಾನಲ್ಲ ಅವನಿಗೆ ಹೋಗಿ ಅರೆಸ್ಟ್ ಮಾಡಿದ್ದಾರೆ. ಇದ್ಯಾವ ರೀತಿಯ ಕಾನೂನು, ಇದ್ಯಾವ ರೀತಿಯ ನ್ಯಾಯ? ಅಂದರೆ ಹಿಂದೂಗಳನ್ನ ಶಾಂತಿ ಇರೋರನ್ನ ಅವ್ರು ಕೆರಳಿಸ್ತಾ ಇದ್ದಾರೆ. ಹಿಂದೂಗಳು ಶಾಂತಿಯಿಂದ ಇರಕ್ಕೆ ಇವರು ಕಾಂಗ್ರೆಸ್ನವರು ಬಿಡ್ತಾ ಇಲ್ಲ. ಈ ನೀತಿಯನ್ನ ನಾವು ವಿರೋಧಿಸ್ತೀವಿ. ಅದಕ್ಕೋಸ್ಕರ ಎಲ್ಲ ಹಿಂದೂಗಳಿಗೆ ಏನು ಕರೆ ಕೊಡ್ತೀವಿ, ಇನ್ನು ಮುಂದೆ ನಾವು ಶಾಂತಿಯಿಂದ ಕೂರಕ್ಕೆ ಆಗಲ್ಲ. ಆದರೆ ಅವ್ರನ್ನ ನಾವು ಏನಂತಾರಲ್ಲ, ಈ ಅವ್ರನ್ನ ಎಬ್ಬಿಸ್ತಾ ಇಲ್ಲ. ಆದರೆ ಈ ರೀತಿ ಆದಾಗ ತನ್ನಷ್ಟು ತಾನೇ ಹಿಂದೂ ಎಬ್ ಎದ್ದು ನಿಂತ್ಕೋತಾನೆ. ಒಬ್ಬ ಸಿಂಗಲ್ ಮನುಷ್ಯ ನಾಲ್ಕು ಜನರ ಜೊತೆಗೆ ಫೈಟ್ ಮಾಡಿದಾನೆ ಅಂದ್ರೆ ಅವನಿಗೆ ಎಷ್ಟು ನೋವಾಗಿರ್ಬೇಕು. ಒಬ್ಬ ಸಿಂಗಲ್ ಮನುಷ್ಯ ಹೋಗಿ ನಾ ಐದು ಜನ ಮುಸಲ್ಮಾನ್ ಹುಡುಗರ ಜೊತೆಗೆ ಫೈಟ್ ಮಾಡಿದಾನೆ, ಅದೆಲ್ಲ ದೃಶ್ಯ ಸಿ ಸಿ ಟಿ ವಿಯಲ್ಲಿದೆ. ಅಲ್ಲೇನು ಮುಚ್ಚುಮರೆ ಅನ್ನೋದೇನು ಇಲ್ಲ. ಅದಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರಕ್ಕೂ ಡಿ ಸಿ ಪಿ ಆಫೀಸ್ನವರಿಗೂ ಕಮಿಷನರ್ಗೂ ಏನು ಹೇಳೋದು ಅಂದರೆ ಕಾನೂನು ಸುವ್ಯವಸ್ಥೆನ ಕಾಪಾಡ್ಕೊಳ್ಳಿ. ಇದೇ ರೀತಿ ಆದರೆ ಯಾವ ಕಡೆ ಹೋಗ್ತಾ ಇದೆ ಈ ಕರ್ನಾಟಕ ಅನ್ನೋದು ಗೊತ್ತಾಗ್ತಾ ಇಲ್ಲ. ಶಾಂತಿನ ಕಾಪಾಡಿಸ್ಬೇಕು ಅಂತೇಳಿ ನನ್ನ ಕಡೆಯಿಂದ ವಿನಂತಿ. ಯಾವುದೇ ಪಕ್ಷದವರಾಗಲಿ, ಭಾರತೀಯ ಜನತಾ ಪಾರ್ಟಿಯವರಾಗಲಿ, ಕಾಂಗ್ರೆಸ್ನವರಾಗಲಿ, ತುಷ್ಟೀಕರಣ ರಾಜಕಾರಣ, ಒಬ್ರಿಗೊಂದು, ಒಬ್ರಿಗೆ ಬೆಣ್ಣೆ ಒಬ್ರಿಗೆ ಸುಣ್ಣ ಅನ್ನ ಮಾಡಬಾರ್ದು ಕಣ್ಣಿಗೆ. ಎಲ್ಲರೂ ಸೇರಿ ಆಮೇಲೆ ಹಿಂದೂಗಳು ಕೆರಳಕ್ಕೆ ಟೈಮ್ ಹಿಡಿಯಲ್ಲ. ಹಿಂದೂಗಳು ಕೆರಳಿದ್ರೆ ಎಲ್ಲರಿಗೂ ಸುಮ್ಮನೆ ಶಾಂತಿಯುತವಾಗಿರೋ ಕರ್ನಾಟಕನ ಅಶಾಂತಿಗೆ ಕೆಡವುತ್ತೀರ
ಏನ್ ಟಾರ್ಗೆಟ್ ಇಟ್ಟು ಮಾಡ್ತಿದಾರದ ಏನ್ ಸರ್?
ಸರ್. ಅವ್ರ ಟಾರ್ಗೆಟ್ ಏನು? ಯಾವಾಗೂ ಒಂದೇ ಟಾರ್ಗೆಟ್, ಹಿಂದೂಗಳು.
ಕಾಂಗ್ರೆಸ್ ಧರ್ಮದ ಮೊದಲಲ್ಲೂ ಸಿದ್ದರಾಮಯ್ಯ ಅವ್ರ ಸರ್ಕಾರ, ಇವ್ರ ಧರ್ಮ ಏನಂದ್ರೆ ಹಿಂದೂಗಳು ಟಾರ್ಗೆಟ್. ಹಿಂದೂಗಳಿಗೆ ಏನೇ ಆದ್ರೂ ಮಾತಾಡಬಾರ್ದು, ಸೈಲೆಂಟ್ ಇದ್ಬಿಡ್ಬೇಕು. ಅವ್ರು ಏನು ಮಾಡಿದ್ರು ನಡಿ, ಓಕೆ. ಎಲ್ಲಿವರೆಗೂ ಇದನ್ನು ಸಹಿಸ್ಕೊಳ್ಳೋದು? ಈ ಎಲೆಕ್ಷನ್ ಹೊತ್ತಲ್ಲಿ ಯಾವ ರೀತಿ ಅವ್ರು ನೋಡಿದ ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡಿ ಇದು ಮಾಡಿದ ತಪ್ಪು ಅಂತ ಹೇಳಿದ್ರೆ ಹಿಂದೂಗಳು ಅವ್ರ ಜೊತೆ ನಿಲ್ಲೋರು. ಅದನ್ನ ಮಾಡಲಿಲ್ಲ. ಸೈಲೆಂಟ್ ಇರೋದು, ಸೈಲೆಂಟ್ ಇರೋದು ಎಷ್ಟು ದಿನ ಅಂತ ಸೈಲೆಂಟ್ ಇರ್ತಾರೆ, ಎಷ್ಟು ದಿನ ಒದೆ ತಿಂತ ಇರೋದು. ಅದೇ ನಾನು ಹೇಳೋದು, ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡ್ಕೊಂಡು ಹೋದ್ರೆ ಎಲ್ಲ ಸರ್ಕಾರಕ್ಕೂ ಒಳ್ಳೇದು. ಧನ್ಯವಾದಗಳು.
ಆರೋಪಿಗಳನ್ನ ದಸ್ತಗಿರಿ ಮಾಡಿದೆ ಈಗಾಗಲೇ. ದಯವಿಟ್ಟು ಶಾಂತಿಯುತವಾಗಿ ತಾವೆಲ್ಲ ಹೋಗ್ಬೇಕು. ಚುನಾವಣೆಗೆ ಎಲ್ಲ ಆರೋಪಿಗಳನ್ನ ದಸ್ತಗಿರಿ ಮಾಡಿದೆ, ಅರೆಸ್ಟ್ ಮಾಡಿದೆ ಈಗಾಗಲೇ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಆರೋಪಿಗಳನ್ನ ಅರೆಸ್ಟ್ ಮಾಡಿದೆ. ಎಲ್ಲರೂ ಕೂಡ ಶಾಂತಿ.